G ಪರಮೇಶ್ವರ್ಗೆ ಹೆದರಿದ್ರ ಕನಕಪುರ ಬಂಡೆ ಎನ್ನುವಂತಹ ಪ್ರಶ್ನೆ ಎದುರಾಗಬಿಟ್ಟಿದೆ. ಪರಂ ಡಿನ್ನರ್ ಮೀಟಿಂಗ್ಗೆ ಪತರುಗುಟ್ಟಿದ ಡಿಕೆಶಿ. ದಿಲ್ಲಿಯ ಹೈಕಮಾಂಡ್ ಬಳಿ ಹೇಳಿಸಿ ಡಿನ್ನರ್ ಮೀಟ್ ಅನ್ನ ಕ್ಯಾನ್ಸಲ್ ಮಾಡಿಸಲಾಗಿದೆ. ಪರಂ ಡಿನ್ನರ್ ಮೀಟಿಂಗ್ ಅನ್ನ ನಿಲ್ಲಿಸಲು ಸುರ್ಜೇವಾಲಾ ಎಂಟ್ರಿ ಆಗಿದ್ದಾರೆ. ಇನ್ನು ಸತೀಶ್ ಜಾರಕಿಹೊಳಿ ಮತ್ತು parameshwar ಒಂದಾಗುವಂತಹ ಭಯ. ಸಿದ್ದರಾಮಯ್ಯ ಗ್ಯಾಂಗ್ಗೆ ಹೆದರದ ಡಿಕೆಶಿ ಪರಂಗೆ ಹೆದರು ಬಿಟ್ರ ಅನ್ನೋ ಪ್ರಶ್ನೆ ಈಗ ಎದುರಾಗಬಿಟ್ಟಿದೆ. SC ST ಶಾಸಕರು ಪರಂಗೆ ಬೆಂಬಲವನ್ನ ಘೋಷಿಸುವಂತಹ ಭೀತಿ, ಏನೋ ದಲಿತ ಸಿಎಂ ಕೂಗು ಹೆಚ್ಚಾಗುವಂತಹ ಭೀತಿಯಿಂದ ಡಿನ್ನರ್ಗೆ ಕೋಕನ್ನ ಹಾಕಿದ್ರ. ಇದೇ ಭೀತಿಯಲ್ಲಿ ಹೈಕಮಾಂಡ್ ಕದವನ್ನ ತಟ್ಟಿದ್ರ ಡಿಕೆಶಿ ಅವರು. ಕೆಪಿಸಿಸಿ ಅಧ್ಯಕ್ಷರಾದ್ರೂ ಕೂಡ ಪರಂ ಗ್ಯಾಂಗ್ಗೆ ಆರ್ಡರ್ ಮಾಡಲು ಹೆದರಿದ್ರ. dk shivakumar ನಡೆ ಈಗ ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ಸದ್ಯ ರಾಜ್ಯ ಕಾಂಗ್ರೆಸ್ಸಿನ ರಾಜಕೀಯ ವಲಯದಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಭಾರಿ ಸದ್ದು ಮಾಡ್ತಿದೆ. ಅದರಲ್ಲೂ ಕೂಡ ಗೃಹ ಸಚಿವರಾಗಿರುವಂತಹ g parameshwara ಅವರು ಜನವರಿ ಎಂಟರಂದು ರಾಜ್ಯ ಕಾಂಗ್ರೆಸ್ ಪಕ್ಷದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಸಚಿವರು, ಶಾಸಕರು, ಸಂಸದರು ಹಾಗೂ ಅನೇಕರನ್ನ ಸಭೆಗೆ ಕರೆದಿದ್ರು. ಬೆಂಗಳೂರಿನ ಖಾಸಗಿ ಹೋಟೆಲ್ ಒಂದರಲ್ಲಿ ಒಂದು ಸಭೆಯನ್ನ ಆಯೋಜಿಸಿದ್ರು. ಇದೇ ವಿಚಾರ ನೋಡಿ ಈಗ ಮತ್ತೊಂದಿಷ್ಟು ರಾಜಕೀಯ ಜಟಾಪಟಿಗೆ ಕಾರಣ ಆಗಿಬಿಟ್ಟಿದೆ. ಈ ಸಭೆ ಮಾಡ್ತಾರೆ ಅಂತ ಗೊತ್ತಾಗ್ತಿದ್ದಂತೆ dk shivakumar ಅವರು ನೇರ ನೇರವಾಗಿ ಹೈಕಮಾಂಡ್ ಬಳಿ ಹೋಗಿ ಈ ಒಂದು ಸಭೆಗೆ ಬ್ರೇಕ್ ಅನ್ನ ಹಾಕಿದ್ದಾರೆ. ಈ ಮೂಲಕವಾಗಿ ಡಿಕೆಶಿ ಅವರ ನಡೆಯಿಂದ ಹಲವು ಪ್ರಶ್ನೆಗಳು ಹುಟ್ಕೊಂಡ್ಬಿಟ್ಟಿದೆ. ಅದುವೇ ಜಿ ಪರಮೇಶ್ವರ್ಗೆ ಹೆದರು ಬಿಟ್ರ ಕನಕಪುರದ ಬಂಡೆ ಅನ್ನೋದಾಗಿ. ಈ ಮೂಲಕವಾಗಿನೇ ದಿಲ್ಲಿಯ ಹೈಕಮಾಂಡ್ ಬಳಿ ಹೇಳಿಸಿ ಈ ಡಿನ್ನರ್ ಮೀಟ್ ಅನ್ನ ಕ್ಯಾನ್ಸಲ್ ಮಾಡಿಸ್ಬಿಟ್ರ. ಪರಂ ಡಿನ್ನರ್ ಮೀಟಿಂಗ್ ಅನ್ನ ನಿಲ್ಲಿಸಲು ಸುರ್ಜೇವಾಲಾ ಎಂಟ್ರಿ ಆಗಿಬಿಟ್ಟಿದ್ದಾರೆ. ಆತ ಸತೀಶ್ ಜಾರಕಿಹೊಳಿ ಮತ್ತು parameshwar ಒಂದಾಗುವಂತ ಭಯ ಕಾಡ್ತಾ ಇದೆಯಾ? ಜೊತೆಯಲ್ಲಿ ಸಿದ್ದರಾಮಯ್ಯನವರ ಗ್ಯಾಂಗ್ಗೆ ಹೆದರದ ಡಿಕೆಶಿ ಪರಂಗೆ ಹೆದರು ಬಿಟ್ರ ಅನ್ನುವಂತ ಪ್ರಶ್ನೆಗಳು ಜೊತೆಯಾಗ್ತಿದೆ. ಯಾಕಂತಂದ್ರೆ SC ST ಶಾಸಕರು ಪರಂಗೆ ಬೆಂಬಲವನ್ನ ಘೋಷಿಸುವಂತಹ ಭೀತಿ ಇದೆ. ಜೊತೆಯಲ್ಲಿ ರಾಜ್ಯದಲ್ಲಿ ಈ ಹಿಂದೆ ಕೇಳಿ ಬರ್ತಾ ಇದ್ದಂತಹ ದಲಿತ ಸಿಎಂ ಕೂಗು ಮತ್ತೆ ಹೆಚ್ಚಾಗುವಂತ ಭೀತಿಯಿಂದ ಡಿನ್ನರ್ಗೆ ಕೋಕನ್ನ ಹಾಕಿಬಿಟ್ರ.
ಇದೇ ಭೀತಿಯಲ್ಲಿ ಹೈಕಮಾಂಡ್ ಕದವನ್ನ ತಟ್ಟಿದ್ರ ಡಿ ಕೆ she ಅನ್ನುವಂತಹ ಪ್ರಶ್ನೆ ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಈ ಹಿಂದಿನಿಂದಲೂ ಕೂಡ ಈಗಾಗಲೇ ಸಿಎಂ ರೇಸ್ನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಈ ಒಂದು ಸಮುದಾಯದ ಮೂಲಕವಾಗಿ parameshwar ಅವರು ಸಿಎಂ ಕುರ್ಚಿಯ ರೇಸ್ನಲ್ಲಿದ್ದಾರೆ. ಜೊತೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಈ ರೇಸ್ನಲ್ಲಿದ್ದಾರೆ. ಇವೆಲ್ಲದರ ನಡುವೆ g parameshwar ಅವರ ಡಿನ್ನರ್ ಪಾಲಿಟಿಕ್ಸ್ ನ ಆ ಮೀಟಿಂಗ್ಗೆ ಬ್ರೇಕ್ ಹಾಕೋದಕ್ಕೆ ಇದೇ ಕಾರಣನ? ಕೆಪಿಸಿಸಿಯ ಅಧ್ಯಕ್ಷರಾಗಿದ್ರೂ ಕೂಡ ಪರಂ ಗ್ಯಾಂಗ್ಗೆ ಆರ್ಡರ್ ಮಾಡಲು ಹೆದರಿದ್ರ? ಹೀಗಾಗಿನೇ ಹೈಕಮಾಂಡ್ ಕದವನ್ನ ತಟ್ಟಿ ಆ ಮೂಲಕವಾಗಿನೇ ಆ ಸಭೆಗೆ ಬ್ರೇಕ್ ಅನ್ನ ಹಾಕಿಬಿಟ್ರ ಅನ್ನುವಂತಹ ಪ್ರಶ್ನೆಗಳು dk shivakumar ಅವರ ನಡೆಯಿಂದ ಈಗ ಉದ್ಭವ ಆಗಿದೆ.